ಸತ್ತೋಯ್ತಲ್ಲಪ್ಪ, ರೈತರ ರೈತರ ಪಾಲಿಗೆ ಸರ್ಕಾರ ಸತ್ತೋಗದಲ್ಲಪ್ಪ, ರೈತರ ಸಮಸ್ಯೆ ಕೇಳಲ್ವಲ್ಲಪ್ಪ, ರೈತರ ಸಮಸ್ಯೆ ಕೇಳ್ದಾಗ.
ಭೂಗಳ್ಳರು ಮತ್ತು ಹಣ ಉಳ್ಳವರ ಕೆಲಸಗಳು ತ್ವರಿತವಾಗಿ ನಡೆಯುತ್ತಿವೆ, ರೈತರ ಕೆಲಸಗಳು ಕುಂಠಿತವಾಗಿವೆ ಎಂದು ಆರೋಪಿಸಿ ನಂಜನಗೂಡಿನಲ್ಲಿ ಇಂದು ರೈತ ಸಂಘದಿಂದ ಪ್ರತಿಭಟನೆ ನಡೆಸಲಾಯಿತು. ನಂಜನಗೂಡಿನ ತಹಸೀಲ್ದಾರ್ ಶಿವಕುಮಾರ್ ಕಾಸ್ನೂರು ನಿರ್ಲಕ್ಷ್ಯದಿಂದಾಗಿ ರೈತರಿಗೆ ಸಂಕಷ್ಟ ಎದುರಾಗಿದೆ ಎಂದು ಆರೋಪಿಸಿ ಧಿಕ್ಕಾರದ ಘೋಷಣೆಗಳನ್ನು ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ರೈತ ಸಂಘದ ಜಿಲ್ಲಾಧ್ಯಕ್ಷ ವಿದ್ಯಾಸಾಗರ್, ತಾಲೂಕು ಅಧ್ಯಕ್ಷ ಸತೀಶ್ ನೇತೃತ್ವದಲ್ಲಿ ತಹಸೀಲ್ದಾರ್ ಕಚೇರಿ ಮುಂಭಾಗದಲ್ಲಿ ಅನಿರ್ದಿಷ್ಟಾವಧಿ ಪ್ರತಿಭಟನೆ ನಡೆಸಲಾಗುತ್ತಿದೆ. ಸಾಕಷ್ಟು ಬಾರಿ ಸ್ಥಳೀಯ ಶಾಸಕರಿಗೆ ಮತ್ತು ತಹಸೀಲ್ದಾರ್ ಅವರ ಗಮನಕ್ಕೆ ಸಮಸ್ಯೆಗಳ ಬಗ್ಗೆ ತಿಳಿಸಲಾಗಿದೆ. ಯಾವುದೇ ರೈತರ ಸಮಸ್ಯೆ ಪರಿಹರಿಸುವಲ್ಲಿ ತಾಲೂಕು ಆಡಳಿತ ಸಂಪೂರ್ಣ ವಿಫಲವಾಗಿದೆ. ಭೂಗಳ್ಳರು ಮತ್ತು ಹಣ ಉಳ್ಳವರ ಕೆಲಸಗಳು ಮಿನಿ ವಿಧಾನಸೌಧದ ತಹಸೀಲ್ದಾರ್ ಕಚೇರಿಯಲ್ಲಿ ಲೀಲಾಜಾಲವಾಗಿ ನಡೆಯುತ್ತಿವೆ. ರೈತರ ಕೆಲಸಗಳಿಗೆ ಸ್ಪಂದಿಸದ ತಾಲೂಕು ಅಧಿಕಾರಿಗಳು ಮತ್ತು ತಹಸೀಲ್ದಾರ್ ವಿರುದ್ಧ ರಾಜ್ಯ ಸರ್ಕಾರ ಶಿಸ್ತು ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದರು.
ಇವತ್ತು ನೋಡಿ, ಅನಿರ್ದಿಷ್ಟಾವಧಿ ಪ್ರತಿಭಟನೆಗೆ ನಾವು ಇಲ್ಲಿ ಕೂತಿದ್ದೀವಿ. ಈ ಹಿಂದೆಯಿಂದಲೂ ನಾವು ಎರಡು ವರ್ಷ ಆಯಿತು, ಹಲವಾರು ಜ್ವಲಂತ ಸಮಸ್ಯೆಗಳಿದೆ. ನೀರಾವರಿ ಸಮಸ್ಯೆ ಇರ್ಬೋದು, ಕಂದಾಯ ಖಾತೆ ಪೋಡಿ ಮಾಡೋಂಥದ್ದು ಇರ್ಬೋದು. ಇನ್ನು ನೋಡಿ, ಸರ್ಕಾರದ ಕೆಲಸ, ಸರ್ಕಾರದ ಜಮೀನನ್ನ ಉಳಿಸ್ಬೇಕಾಗದ್ದು ಇವ್ರ ಕರ್ತವ್ಯ. ನಮಗೆ ಸಂಬಳ ಇಲ್ಲ, ಡಿ ಎ ಇಲ್ಲ, ಟಿ ಎ ಇಲ್ಲ, ಏನೂ ಇಲ್ಲ. ಸರ್ಕಾರದ ಜಮೀ ಆಸ್ತಿಯನ್ನು ಉಳಿಸಿ ಅಂತ ನಾವು ಹೋರಾಟ ಮಾಡಿದ್ರು ಇವರು ಸರ್ಕಾರದ ಆಸ್ತಿಯನ್ನು ಉಳಿಸ್ತಾ ಇಲ್ಲ. ಒತ್ತುವರಿಗಳನ್ನ ಪಟ್ಟ ಯಾರೋ ರಾಜಕಾರಣಿಗಳ ಹಿಂಬಾಲಕರು ಒತ್ತುವರಿ ಮಾಡ್ಕೊಂಡಿರ್ತಾರೆ. ಮತ್ತೆ ಈ ದರ್ಖಾಸ್ತು ದರ್ಖಾಸ್ತು ಜಮೀನುಗಳಿಗೆ ಇವತ್ತವರೆಗೂ ಅವರು ಹಕ್ಕುಪತ್ರವನ್ನು ಕೊಡ್ತಾ ಇಲ್ಲ. ದರ್ಖಾಸ್ತು ಈ ಹಿಂದೆ ಮಂಜೂರಾಗದೆ ಆಯಾ ಸ್ಥಳದಲ್ಲಿ ಅವರೇ ಅದೇ ನಂಬರ್ಗೆ ಇನ್ನೊಂದ್ಸತಿ ಬೇರೆಯವರಿಂದ ಇದನ್ನ ತಗೊಂಡು ಏನು ದರ್ಖಾಸ್ತು ಅರ್ಜಿ ತಗೊಂಡು ಇದು ವ್ಯವಸ್ಥೆ ನಡೀತಾ ಇದೆ. ಬೆಂಗಳೂರಿನಲ್ಲಿ ಕೂತ್ಕೊಂಡು ಒಬ್ಬ ಭೂ ಮಾಫಿಯಾದವನಿಗೆ ದರ್ಖಾಸ್ತು ಮಂಜೂರು ಆಯ್ತದೆ, ಮತ್ತು ಅವನಿಗೆ ಖಾತೆ ಪೋಡಿ ಎಲ್ಲವೂ ಆಯ್ತದೆ. ಇಲ್ಲಿ ನೈಜವಾಗಿ ಉಳ್ತಾ ಇರ್ತಕ್ಕಂಥ ರೈತರಿಗೆ ಖಾತೆನೂ ಆಯ್ತಾ ಇಲ್ಲ, ಪೋಡಿನೂ ಆಯ್ತಾ ಇಲ್ಲ. ರಾಜಕೀಯ ಹಿಂಬಾಲಕರಿಗೆ ಮಾತ್ರ ಆಯ್ತಾ ಇದೆ, ದುಡ್ಡು ಕೊಟ್ಟವ್ರಿಗೆ ಆಯ್ತಾ ಇದೆ. ದುಡ್ಡಿಲ್ದೇ ಇರೋ ಬಡವರು, ಹಾಗಾದ್ರೆ ನಾವು ಬಡವರಾಗೇ ಇರ್ಬೇಕಾ? ನಮಗೇನು ಆಗದೆ ಬೇಡವಾ? ಸವಲತ್ತುಗಳೇ ಕೊಡೋದು ಬೇಡವಾ? ಈ ಪ್ರಜಾಪ್ರಭುತ್ವದಲ್ಲಿ ನಾವು ಬದುಕಿರೋದೇ ತಪ್ಪ? ಓಲಿ ಒಂದೇ ಸತಿ ನೀವೆಲ್ಲರೂ ನಮ್ಮನ್ನ ಬಡವ್ರನ್ನ ರೈತರನ್ನ ನೇಣಾಕಿ ಸಾಯಿಸ್ಬಿಡಿ, ಹಂಗಾದ್ರೂ ಮಾಡಿ. ನಾವು ಈ ವ್ಯವಸ್ಥೆಯಲ್ಲಿ ಬದುಕಿರೋದಕ್ಕಿಂತ, ಈ ಥರ ಗುಲಾಮಗಿರಿಯಲ್ಲಿ ಇರೋದಕ್ಕಿಂತ ನಾವು ಸಾಯದೇ ಮೇಲು ಅಂತಕ್ಕಂಥದ್ದೇ ನಮಗೆ ಒಂಥರ ಮನಸ್ಥಿತಿ ಉಂಟಾಗ್ಬಿಟ್ಟದೆ. ಆದ್ರಿಂದ ಈ ಕೂಡಲೇ ಈ ತಹಶೀಲ್ದಾರ್ನ ವರ್ಗಾವಣೆ ಮಾಡಬೇಕು ಮತ್ತೆ ಈ ವ್ಯವಸ್ಥೆಯನ್ನು ಸರಿಪಡಿಸಬೇಕು ಅಂತ ಈ ಮೂಲಕ ನಾನು ಸರ್ಕಾರಕ್ಕೆ ಮತ್ತು ಸಂಬಂಧಪಟ್ಟ ಇಲಾಖೆಗೆ ಹಕ್ಕೊತ್ತಾಯ ಮಾಡ್ತಾ ಇದ್ದೀವಿ. ನನ್ನ ಹೆಸರು ಇಮ್ಮವ್ರಗು, ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಮೈಸೂರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ.
ಕೂಡಲೇ ತಹಸೀಲ್ದಾರ್ ಶಿವಕುಮಾರ್ ಕಾಸ್ನೂರು ಅವರನ್ನ ವರ್ಗಾವಣೆಗೊಳಿಸಬೇಕು ಎಂದು ಆಗ್ರಹಿಸಿ ರಾಜ್ಯ ಸರ್ಕಾರ ಮತ್ತು NANJANAGUDU ತಾಲೂಕು ಆಡಳಿತದ ವಿರುದ್ಧ ಧಿಕ್ಕಾರದ ಘೋಷಣೆಗಳನ್ನು ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು.
ರೈತರ ಕೆಲಸಗಳು ನಡೆಯುವವರೆಗೆ ಮಿನಿ ವಿಧಾನಸೌಧದ ಮುಂಭಾಗದಲ್ಲಿ ಅನಿರ್ದಿಷ್ಟಾವಧಿ ಪ್ರತಿಭಟನೆ ಮುಂದುವರಿಸಲಾಗುವುದು. ನಿರ್ಲಕ್ಷ್ಯ ತೋರುತ್ತಿರುವ ಅಧಿಕಾರಿಗಳ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳುವ ತನಕ ಪ್ರತಿಭಟನೆ ಕೈಬಿಡುವುದಿಲ್ಲ ಎಂದು ಪ್ರತಿಭಟನಾಕಾರರು ಆಕ್ರೋಶ ವ್ಯಕ್ತಪಡಿಸಿದರು. Kumar, C T V news, Nanjangud.
ಬೇಕೇ ಬೇಕು ಸರ್ಕಾರವಂತ ಸರ್ಕಾರ, ಕಾನೂನಂತೆ ಕಾನೂನು, ಆಫೀಸ್ ಅಂತೆ ಆಫೀಸ್. ಎಲ್ಲಿಯ ತನಕ ಹೋರಾಟ? ರೈತ ವಿರೋಧಿ ಸರ್ಕಾರಕ್ಕೆ.